Hello friends, welcome to my YouTube channel. ನಾನಿವತ್ತು ಸಾಫ್ಟ್ ಆದ ಪದರು ಪದರಾದ ಚಪಾತಿಯನ್ನು ಹೇಗೆ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೇನೆ. ಅದು ಸಹ ಇದಕ್ಕೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ತಿದ್ದೇನೆ. ಆ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ಹೇಗೆ ಸಾಫ್ಟ್ ಆದ ಚಪಾತಿ ಮಾಡೋದಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೇನೆ. ಮತ್ತು 5 ಸ್ಟೆಪ್ಪಲ್ಲಿ ತೋರಿಸ್ಕೊಡ್ತೇನೆ. 5 ಸ್ಟೆಪ್ಪಲ್ಲಿ ಹೇಗೆ ಪದರು ಪದರಾಗಿ ಚಪಾತಿ ಮಾಡ್ಬೋದು ಅಂತ ಹೇಳಿಕೊಡ್ತಿದ್ದೇನೆ. ಅದಕ್ಕೆ ನಾನಿಲ್ಲಿ 1 ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೇನೆ, ಮತ್ತು ಸ್ವಲ್ಪ ಉಪ್ಪು ತಗೊಂಡಿದ್ದೇನೆ, ಸ್ವಲ್ಪ ಸಕ್ಕರೆ ತಗೊಂಡಿದ್ದೇನೆ, ಟೇಸ್ಟಿಗೆ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದರ ಮೊದಲು ನಾನು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ತಿದ್ದೇನೆ. ಅದೇನಂತೇಳಿದರೆ ತೊಗರಿಬೇಳೆ. ಈ ತೊಗರಿಬೇಳೆ 1 ಕಪ್ ತಗೊಂಡಿದ್ದೇನೆ. ನಾನು ಇದನ್ನು ಕುಕ್ಕರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ತೊಳೆತಿದ್ದೇನೆ. ಈಗ ತೊಳೆದಾಗಿದೆ. ಇದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ತಿದ್ದೇನೆ. ಈಗ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ 2 ವಿಸಿಲ್ ತೆಗೆಸಬೇಕು. ಈಗ 2 ವಿಸಿಲ್ ಆಗಿದೆ. ಈಗ ಬೇಳೆ ಬೆಂದಿದೆ. ಇದನ್ನೀಗ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು ನಾವು. ನೋಡಿ, ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಈಗ ಇದು ಸ್ಮ್ಯಾಶ್ ಆಗಿದೆ. ಈಗ ಇದನ್ನು ನಾನು ಗೋಧಿ ಹಿಟ್ಟಿಗೆ ಮಿಕ್ಸ್ ಮಾಡ್ತಿದ್ದೇನೆ. ಇದನ್ನು ಮಿಕ್ಸ್ ಮಾಡೋದ್ರಿಂದ ಚಪಾತಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿ ಸಹ ಬರುತ್ತೆ. ಮತ್ತು ಮಕ್ಕಳು ಎಲ್ಲ ಬೇಳೆ ತಿನ್ನೋದಿಲ್ಲ ಅಂತ ಹೇಳಿದರೆ ಈ ರೀತಿ ಮಾಡಿಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ ಮತ್ತು ತುಂಬ ರುಚಿಯೂ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೀತಿ ಚೆನ್ನಾಗಿ ನಾನೀಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತು ನಾನು ಇದನ್ನು ಮಾಡುವಾಗ 5 ರೀತಿಯಲ್ಲಿ ಇದನ್ನು ಚಪಾತಿ ಒತ್ತಿದ್ದೇನೆ. ಹೀಗೆ ಒತ್ತೋದ್ರಿಂದ ಚಪಾತಿ ಪದರ ಪದರಾಗಿ ಬರುತ್ತೆ. ಈಗ ಇದನ್ನು ಫಸ್ಟ್ ಮೆಥಡಲ್ಲಿ ಹೇಗೆ ಮಾಡ್ತಿದ್ದೇನೆ ಅಂತ ನೋಡಿ. ಈಗ ಸ್ವಲ್ಪ ಚಪಾತಿ ತಗೊಂಡಿದ್ದೇನೆ. ಇದನ್ನು ಒಂದು ಉಂಡೆ ಮಾಡಿಬಿಟ್ಟು ಈಗ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಚಪಾತಿ ಒತ್ತಬೇಕು. ನೋಡಿ, ಫಸ್ಟಿಗೆ ನಾವು ಮಾಮೂಲಿ ಚಪಾತಿ ಹೇಗೆ ಮಾಡ್ತೇವೆ ಅದೇ ರೀತಿ ಮಾಡಿಬಿಟ್ಟು ಹೇಗೆ ಇದು ಲೇಯರ್ ಲೇಯರ್ ಬರುವ ಹಾಗೆ ಮಾಡಬೇಕು ಅಂತೇಳಿ ಹೇಳ್ಕೊಡ್ತಿದ್ದೇನೆ. ಇದನ್ನು ನೋಡಿ, ಈ ರೀತಿ ಮಾಡಬೇಕು. ಈ ರೀತಿ ಮಾಡಿದಾಗ 2 ಪಾರ್ಟಿಷನ್ ಆಗುತ್ತೆ. ಇದಕ್ಕೆ ಸ್ವಲ್ಪ ನಾನೀಗ ತುಪ್ಪ ಹಾಕ್ತಿದ್ದೇನೆ. ತುಪ್ಪ ಮತ್ತು ಸ್ವಲ್ಪ ಗೋಧಿ ಹಿಟ್ಟನ್ನು ಹಾಕ್ತಿದ್ದೇನೆ. ಈಗ ಇದನ್ನು ಗೋಧಿ ಹಿಟ್ಟು ಹಾಕಿದ ಮೇಲೆ ಇದನ್ನು ಹೀಗೆ ಮುಚ್ಚಬೇಕು. ಮುಚ್ಚಾದ ಮೇಲೆ ಇದನ್ನು ಹೀಗೆ ಸ್ವಲ್ಪ ಪ್ರೆಸ್ ಮಾಡ್ತೇನೆ, ಅದು ಅಂಟು ಹಾಗೆ. ಈಗ ಇದನ್ನು ಚಪಾತಿ ಒತ್ತಬೇಕು. ಈಗ ಆಗಿದೆ ಇದು ಚಪಾತಿ ಆಲ್ಮೋಸ್ಟು. ಈಗ ಇದನ್ನು ನಾನು ಕಾವಲಿಗೆ ಹಾಕಿಬಿಟ್ಟು ಬಿಸಿ ಮಾಡ್ತಿದ್ದೇನೆ. ಈಗ ನೋಡಿ, ಒಂಚೂರು ಕಲರ್ ಚೇಂಜ್ ಆಗುವಾಗ ಇದನ್ನು ಉಲ್ಟಾಕಬೇಕು. ತುಂಬ ಹೊತ್ತು ಬಿಡಬಾರ್ದು, ಆಗ ಒಂದು ಸೈಡ್ ಸೀದೋಗುತ್ತೆ.
ಈಗ ಇದಾಗಿದೆ. ಇದಕ್ಕೆ ನಾನು ಲಾಸ್ಟಿಗೆ ಒಂಚೂರು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ. ನೋಡಿ, ಇದು ಹೇಗೆ ಲೇಯರ್ ಲೇಯರ್ ಆಗಿ ಬಂದಿದೆ ಅಂತ ನೋಡಿ. ತೆಗಿತಾ ಇದ್ದೇನೆ ಇದನ್ನು. ನೋಡಿ, ಫುಲ್ ಲೇಯರ್ ಆಗಿ ಕಾಣುತ್ತೆ ಎರಡು ಈ ರೀತಿಯಾಗಿ. ಈಗ ಸೆಕೆಂಡ್ ಮೆಥಡ್ ತೋರಿಸ್ಕೊಡ್ತಿದ್ದೇನೆ. ಇದಕ್ಕೆ ಸಹ ನಾನು ಒಂದು ಚಪಾತಿ ಹಿಟ್ಟನ್ನು ಉಂಡೆಯನ್ನು ತಗೊಂಡಿದ್ದೇನೆ. ಇದನ್ನು ಸಹ ಮಾಮೂಲಿ ಚಪಾತಿ ಹಿಟ್ಟಿನಾಗೆ ಒತ್ತಬೇಕು. ಅದಾದಮೇಲೆ ಈಗ ತುಪ್ಪ ಹಾಕ್ತಿದ್ದೇನೆ. ಸ್ವಲ್ಪ ಗೋಧಿ ಹಿಟ್ಟು ಹಾಕಬೇಕು ಇದಕ್ಕೆ. ತುಪ್ಪ ಹಾಕಿದ ಮೇಲೆ ಈಗ ಗೋಧಿ ಹಿಟ್ಟು ಹಾಕಿದ ಮೇಲೆ ಒಂದು ಚಾಕುವಿನಿಂದ ಹೀಗೆ ಉದ್ದ ಕಟ್ ಮಾಡಬೇಕು. ಮತ್ತು ಇದನ್ನು ಹೀಗೆ ರೋಲ್ ಮಾಡಬೇಕು. ನೋಡಿ, ನಿಮಗೆ ಇದರಲ್ಲಿ ಯಾವ ಮೆಥಡ್ ಇಷ್ಟ ಆಗುತ್ತೆ ಆ ಮೆಥಡನ್ನು ಫಾಲೋ ಮಾಡಿ. ನಾನಿಲ್ಲಿ 5 ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೇನೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಮಾಡಬೇಕು. ಕೋನ್ ಶೇಪಲ್ಲಿ ಮಾಡಿ ಈ ರೀತಿ ಉಂಡೆಯಾಗೆ ಮಾಡಿ ಮತ್ತೆ ಚಪಾತಿ ಒತ್ತಬೇಕು. ಇದು ಸಾಗಿದೆ ಚಪಾತಿ. ಈಗ ಇದನ್ನು ಫ್ರೈ ಮಾಡ್ತಿದ್ದೇನೆ, ಬೇಯಿಸ್ತಿದ್ದೇನೆ ಇದನ್ನು. ಇದು ಸಹ ಕಲರ್ ಚೇಂಜ್ ಆಗುವಾಗ ಉಲ್ಟಾಕಬೇಕು. ಇದು ಸಹ ಆಗಿದೆ ಚಪಾತಿ. ಈಗ ಇದಕ್ಕೆ ಸ್ವಲ್ಪ ಮೇಲ್ಗಡೆ ಬೇಕಿದ್ದರೆ ತುಪ್ಪ ಹಾಕ್ಕೊಳ್ಬೋದು ಹಾಕುವವರು. ನೋಡಿ, ಇದು ಸಹ ಹಾಗೆ ನೋಡಿ, ಹೀಗೆ ಕಟ್ ಮಾಡಿದಾಗ ಹೇಗೆ ಲೇಯರ್ ಲೇಯರ್ ಆಗಿ ಬಂದಿದೆ ನೋಡಿ. ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಈಗ ಮೂರನೇ ಮೆಥಡ್. ಇದಕ್ಕೆ ಸಹ ನಾನು ಒಂದು ಉಂಡೆಯನ್ನು ತಗೊಂಡಿದ್ದೇನೆ ಚಪಾತಿ ಹಿಟ್ಟದ್ದು. ಇದನ್ನು ಸಹ ಅಗಲಾಗಿ ಮಾಡಬೇಕು. ಮತ್ತು ಸ್ವಲ್ಪ ತುಪ್ಪ ಹಾಕಬೇಕು. ಸ್ವಲ್ಪ ಈಗ ಗೋಧಿ ಹಿಟ್ಟನ್ನು ಹಾಕಬೇಕು. ಈಗ ಇದನ್ನು ಈ ರೀತಿ ಮಡಚಬೇಕು. ಮತ್ತೆ ತುಪ್ಪ ಹಾಕಬೇಕು, ಮತ್ತೆ ಗೋಧಿ ಹಿಟ್ಟು ಹಾಕಬೇಕು, ಮತ್ತು ಇನ್ನೊಂದು ಫೋಲ್ಡ್ ಮಾಡಬೇಕು. ಇದು ಈಸಿ ಮೆಥಡ್, ಇದನ್ನು ಸಹ ಫಾಲೋ ಮಾಡ್ಬೋದು. ಈಗ ಆಗಿದೆ ಚಪಾತಿ ಹಿಟ್ಟು ಒತ್ತಿದ್ದು. ಈಗ ನಾನು ಚಪಾತಿ ತೆಗಿತಾ ಇದ್ದೇನೆ. ಇದನ್ನು ಈಗ ಬೇಯಿಸಬೇಕು. ಇದು ನೋಡಿ ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ ಈ ರೀತಿ. ಇದು ಸಹ ಆಗಿದೆ. ಈಗ ಇದಕ್ಕೆ ಲಾಸ್ಟಿಗೆ ಬೇಕಿದ್ದರೆ ತುಪ್ಪ ಹಾಕ್ಕೊಳ್ಬೋದು ಹಾಕುವವರು. ನೋಡಿ, ಇದು ಸಹ ಹೇಗೆ ಲೇಯರ್ ಬಂದಿದೆ ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೇನೆ ಈಗ. ನೋಡಿ ನೋಡಿ ಹೆಂಗೆ ಲೇಯರ್ ಬಂದಿದೆ ನೋಡಿ.
ಮತ್ತು ಇದು ಎಷ್ಟು ಸಾಫ್ಟ್ ಇರುತ್ತೆ ನೋಡಿ ಚಪಾತಿ. ಈಗ ಫೋರ್ತ್ ಮೆಥಡ್, ಇಲ್ಲಿ ಸಹ ಹಾಗೆ ಇನ್ನೊಂದು ಉಂಡೆಯನ್ನು ತಗೊಂಡಿದ್ದೇನೆ ಚಪಾತಿ ಹಿಟ್ಟದ್ದು. ಇದನ್ನು ನಾನೀಗ ಪ್ರೆಸ್ ಮಾಡ್ತಿದ್ದೇನೆ. ಇದನ್ನು ಈಗ ಆಗಿದೆ ಇದು. ಇದಕ್ಕೆ ಸಹ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈಗ ಇದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಕಬೇಕು. ಈಗ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಸ್ವಲ್ಪ ತುಪ್ಪ ಹಾಕಬೇಕು. ಈ ರೀತಿ ತುಪ್ಪ ಹಾಕೋದ್ರಿಂದ, ಮಿಡ್ಲಲ್ಲಿ ತುಪ್ಪ ಮತ್ತು ಗೋಧಿ ಹಿಟ್ಟು ಹಾಕೋದ್ರಿಂದ ಲೇಯರ್ ಚೆನ್ನಾಗಿ ಓಪನ್ ಆಗುತ್ತೆ. ಓಪನ್ ಮಾಡುವಾಗ ನಾವು ಲೇಯರ್ ಸಿಗುತ್ತೆ ಚೆನ್ನಾಗಿ. ಇಲ್ಲಾಂದರೆ ಫುಲ್ಲು ನಾವು ಇನ್ನೊಂದು ಸಲ ಒತ್ತುವಾಗ ಅಂಟ್ಕೊಳ್ಳುತ್ತೆ, ಲೇಯರ್ ಸಿಗಲ್ಲ. ಮತ್ತು ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆಲ್ಲ ಮಾಡಿಕೊಡುವಾಗ ಈ ಚಳಿಗಾಲದಲ್ಲಿ ತುಪ್ಪ ಎಲ್ಲ ತಿಂದರೆ ಒಳ್ಳೆಯದು. ಹಾಗಾಗಿ ಮತ್ತು ಗೋಧಿ ಹಿಟ್ಟು ಹೀಟು ಎನ್ನುವವರಿಗೆ ಇದನ್ನು ಈ ರೀತಿಯಾಗಿ ತುಪ್ಪ ಹಾಕಿಬಿಟ್ಟು ಚೆನ್ನಾಗಿ ಮಾಡಿಕೊಡ್ಬೋದು, ಹೀಟಾಗಲ್ಲ. ಈಗ ಇದನ್ನು ಈ ರೀತಿ ಮಾಡಿ ಈಗ ಇದನ್ನು ಒತ್ತಬೇಕು. ಇದೀಗ ಆಗಿದೆ. ಇದನ್ನು ಸಹ ನಾನೀಗ ಬೇಯಿಸ್ತಿದ್ದೇನೆ. ಇದನ್ನು ಸಹ ಈಗ ಸ್ವಲ್ಪ ಕಲರ್ ಚೇಂಜ್ ಆದಾಗ ಇದನ್ನು ಸಹ ಉಲ್ಟಾ ಹಾಕಬೇಕು. ಇದು ಸಹ ಆಲ್ಮೋಸ್ಟ್ ಈಗ ಆಗಿದೆ. ಈಗ ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ ಇದಕ್ಕೆ. ಈಗ ನೋಡಿ ಆಗಿದೆ. ಇದರದ್ದು ಹೇಗೆ ಲೇಯರ್ ಬಂದಿದೆ ನೋಡಿ. ಈ ಸೈಡಲ್ಲಿ ನೋಡಿ ಹೆಂಗೆ ಲೇಯರ್ ಲೇಯರ್ ಬಂದಿದೆ ನೋಡಿ, ಓಪನ್ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಫಿಫ್ತ್ ಮೆಥಡ್, ಈಗ ಸಹ ಒಂದು ಚಪಾತಿ ಉಂಡೆ ತಗೊಂಡಿದ್ದೇನೆ. ಇದನ್ನು ಸಹ ಈಗ ಚಪಾತಿ ಮಾಡಬೇಕು. ಹೀಗೆ ಅಗಲ ಮಾಡಿಬಿಟ್ಟು ಇದಕ್ಕೆ ಸಹ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಗೋಧಿ ಹಿಟ್ಟು ಹಾಕಬೇಕು. ಈಗ ನೀವು ಇಲ್ಲಿ ಬೇಕಾದರೆ ಎಣ್ಣೆ ಸಹ ಯೂಸ್ ಮಾಡ್ಬೋದು, ತುಪ್ಪ ಬೇಡ ಅಂತ ಹೇಳುವವರು. ಇದನ್ನೀಗ ಈ ರೀತಿಯಾಗಿ ರೋಲ್ ಮಾಡಬೇಕು ನೋಡಿ. ಜಿಗ್ಜ್ಯಾಕ್ ಆಗಿ ಇದನ್ನು ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಾ ಮಾಡ್ತಾ ಹೋಗಬೇಕು. ಈಗ ಇದನ್ನು ರೌಂಡ್ ಮಾಡಬೇಕು. ಇದು ಸಹ ಲೇಯರ್ ಲೇಯರ್ ಆಗಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ, ಸಾಫ್ಟಾಗಿ ಬರುತ್ತೆ. ಮತ್ತು ನೋಡಿ ಇದು ಸಹ ಹಾಗೆ ಈಗ ಉಲ್ಟಾ ಹಾಕ್ತಿದ್ದೇನೆ. ಫ್ರೈ ಮಾಡಬೇಕು ಚೆನ್ನಾಗಿ. ಈಗ ಇದಾಗಿದೆ. ಈಗ ಸ್ವಲ್ಪ ತುಪ್ಪ ಹಾಕ್ತಿದ್ದೇನೆ.
ಈಗ ನೋಡಿ, ಇದು ಸಹ ಹಾಗೆ ಲೇಯರ್ ಲೇಯರ್ ಆಗಿ ಬರುತ್ತೆ ಕಟ್ ಮಾಡಿದಾಗ. ಅಂದರೆ ಫುಲ್ ಲೇಯರ್ ಬರಲ್ಲ, ಸಣ್ಣ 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 ಲೇಯರ್ ಆಗಿ ಬರುತ್ತೆ ಇದು. ಆ ರೀತಿ ಫೋಲ್ಡ್ ಮಾಡೋದ್ರಿಂದ. Thank you.